ನಮಸ್ಕಾರ, ಕನಸು ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ Ramakrishna C D. ಈಗ ವಾರ್ತೆಗಳ ವಿವರ. ದಿನಾಂಕ 5/9/2025ರಂದು ಹಮ್ಮಿಕೊಂಡಿರುವ ರಕ್ತದಾನ ಶಿಬಿರ ಸಮಸ್ತ ನಾಡಿನ ಜನತೆಗೆ ಈದ್ ಮಿಲಾದುನ್ನಬಿ ಹಾಗೂ ಗೌರಿ ಗಣೇಶ ಹಬ್ಬದ ಪ್ರಯುಕ್ತ ಮಹಮ್ಮದಿಯನವ್ಜವಾನ್ ಸೊಸೈಟಿ DAPCU Gangavathi ಇವರ ಸಂಯುಕ್ತ ಆಶ್ರಯದಲ್ಲಿ ಅಂಜನಾದ್ರಿ ರಕ್ತ ಭಂಡಾರ ರಕ್ತದಾನ ಶಿಬಿರವನ್ನು ಗಂಗಾವತಿ ಅಂಗಡಿ ಸಂಗಣ್ಣ ಕ್ಯಾಂಪಿನಲ್ಲಿ ಜರುಗಿಸುವ ಮೂಲಕ ಈದ್ ಮಿಲಾದ್ ಹಾಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು ತಿಳಿಸಿದರು. ಈ ಸಂದರ್ಭದಲ್ಲಿ ರಫೀಕ್ ಅಧ್ಯಕ್ಷರು, ಜುಬೇರ್ ಬ್ಲಾಕ್ ಕಾಂಗ್ರೆಸ್ ಉಪಾಧ್ಯಕ್ಷರು, ಮೆಹಬೂಬ್ ಸಾಬ್, ಇಮಾಮ್ ಮುನ್ನಾ, ಸೈಯದ್ ಅಜಂ, ದಾದಾಪೀರ್, ಮೊಹಮ್ಮದ್ ಕಾಶಿಂ ಹಾಗೂ ಕಮಿಟಿಯ ಪದಾಧಿಕಾರಿಗಳು, ಸದಸ್ಯರು ಇತರರು ಇದ್ದರು.
ಗಂಗಾವತಿಯ ಎಲ್ಲ ಸಮಸ್ತ ನಾಗರಿಕರಿಗೆ ಈದ್ ಮಿಲಾದ್ ಹಬ್ಬದ ಶುಭಾಶಯಗಳನ್ನು ತಿಳಿಸ್ತೀನಿ. ಅದೇ ರೀತಿಯಾಗಿ ಇವತ್ತು ಗಂಗಾವತಿ ನಗರದ ಅಂಗಡಿ ಸರಣ ಕ್ಯಾಂಪ್ನಲ್ಲಿ ಮೊಹಮ್ಮದಿಯಾ ನೌಜವಾನ್ ಸೊಸೈಟಿ ವತಿಯಿಂದ ಇವತ್ತು ರಕ್ತದಾನ ಶಿಬಿರವನ್ನು ಹಂಚಿಕೊಂಡು ಇವತ್ತು ನೂರಾರು ಯುವಕರು ರಕ್ತವನ್ನು ದಾನವನ್ನು ಕೊಡ್ತಾ ಇದ್ದಾರೆ. ಈ ಒಂದು ರಕ್ತದಾನ ಅಂಜನಾದ್ರಿ ಬ್ಲಡ್ ಕೇಂದ್ರಕ್ಕೆ ನೀಡುತ್ತಿರುತ್ತಾರೆ. ಇವತ್ತು ನಿಜವಾಗ್ಲೂ ಹೇಳ್ಬೇಕಂತ ಹೇಳಿದ್ರೆ, ಇವತ್ತು ಈ ಒಂದು ಒಳ್ಳೆ ಕಾರ್ಯಕ್ಕೆ ಇವತ್ತು ನಿಜವಾಗ್ಲೂ ನಮ್ಮ ಇಕ್ಬಾಲ್ ಅನ್ಸಾರಿ ಅವರೇ ಕಾರಣ. ಯಾಕಂದ್ರೆ ಅವರು ಹಾಕೊಟ್ಟಂತ ಒಂದು ಒಳ್ಳೆಯ ಮಾರ್ಗದರ್ಶನ, ಯುವಕರೆಲ್ಲರೂ ಸೋಷಿಯಲ್ ವರ್ಕ್ ಮಾಡ್ಬೇಕಂತೇಳಿ ಆ ಪ್ರಕಾರ ಇವತ್ತು ರಕ್ತದಾನವನ್ನು ಮಾಡಿದ್ದಾರೆ. अस्सलाम वालेकुम रहमतुल्लाहि वबरकातुहू। आज हमारे गंगावती शहर के अंगड़ी सरना कैंप में ब्लड डोनेट किया गया है। ये ब्लड डोनेट का प्रोग्राम मोहम्मदिया नौजवान सोसाइटी, जो हमारे गंगावती की पुरानी सोसाइटी है, उस सोसाइटी के जानिब से, उस कमेटी की जानिब से किया गया है। इसमें आज मोहल्ले के नौजवान हमारे मुन्ना है, दादू है और भी सब बहुत से लोग क्या है ना मिलके इस प्रोग्राम को कामयाब किए, ब्लड डोनेट कराए और इसमें हमारे सदर साहब भी यहाँ मौजूद है, उनका भी हम शुक्रिया अदा करते हैं। हज़रत मोहम्मद मुस्तफ़ा सल्लल्लाहु अलैहि वसल्लम ने अपनी पूरी ज़िंदगी में लोगों के काम आना, 40 साल तक वो इंसानियत की दावत दिए। उसी इंसानियत को आज मद्देनज़र रखते हुए आज नौजवानों ने दूसरों के काम आने के लिए, आज जो भी तकलीफ में जिसको खून की कमी है उनको ये खून पहुंचाने के लिए आज आंजनेय ब्लड बैंक को आज ये खून डोनेट किया है। बस और एक बार मैं सबका शुक्रिया अदा करता हूँ और सबको ईद की मुबारकबाद देता हूँ। शुक्रिया।
ಇವತ್ತಿನ ದಿನ ನಮ್ಮ ಪರ್ವಾದಿ ಮೊಹಮ್ಮದ್ ಸಲ್ಲಲ್ಲಾಹು ತಾಲಾ ಅಲಿ ವಸಲ್ಲಂ ಹುಟ್ಟಿದ ದಿನ. ಅವರ ಜನ್ಮಕ್ಕೆ ಎಲ್ಲ ಮೊಹಮ್ಮದಿಯಾ ನೌಜವಾನ್ ಕಮಿಟಿ ಮತ್ತು ಎಲ್ಲ ಯುವಕರು ಇವತ್ತು ಬ್ಲಡ್ ಡೊನೇಟ್ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಇವತ್ತೇ ಯಾಕು ಈ ಕಾರ್ಯಕ್ರಮ ಅಂದರೆ, ಇಡೀ ಜಗತ್ತಿಗೆ ಒಂದು ಈ ವಿಷಯ ಗೊತ್ತಾಗಬೇಕು. ನಮ್ಮ ಪರ್ವಾದಿ ಮೊಹಮ್ಮದ್ ಸಲ್ಲಾ ವಸಲ್ಲಂ ಕುರಾನ್ನಲ್ಲಿ ಅಲ್ಲಾಹ್ ತಬಾರಕ್ ವತಾಲ ವಮಾ ಅರ್ಸಲ್ನಾಕ ಇನ್ನಕ ರಹಮತುಲಿಲ್ ಆಲಮೀನ್, ಅದರದ ಅರ್ಥ ಏನಂದ್ರೆ, ಐ ನಬಿ, ಐ ಪರ್ವಾದಿ ಮೊಹಮ್ಮದ್ ಸಲ್ಲಾ ವಸಲ್ಲಂ, ನಿಮಗೆ ನಾನು ಇಡೀ ಜಗತ್ತಿಗೆ ದಯಾಕರಣೆ ಮಾಡೋಕ್ಕೆ ಕಳಿಸೀನಿ ಅಂತ ಹೇಳಿದ್ರು. ಅಲ್ಲಿ ಯಾವ ಒಂದು ಜಾತಿಗೆ ಹೇಳಿಲ್ಲ ಅವರು. ಆ ಕುರಾನ್ ಪಾಕ್ನಲ್ಲಿ ಏನಿದೆ, ಇಡೀ ಜಗತ್ತಿಗೆ ನೀವು ದಯಾ ಕರುಣೆ ಮಾಡ್ಬೇಕಂತೇಳಿ ಕಳಿಸಿದ್ರು. ಹಾಗಾಗಿ ನಮ್ಮ ಪರ್ವಾದಿ ಮೊಹಮ್ಮದ್ ಸಲ್ಲಾ ವಸಲ್ಲಂ ಹತ್ರ ಯಾರು ಯಾವ ಸಮಾಜದವರು ನ್ಯಾಯಕ್ಕೆ ಬಂದ್ರೆ ನ್ಯಾಯ ಏನೈತೆ ಅದನ್ನೇ ಮಾಡ್ತಿದ್ರು, ಜಾತಿ ನೋಡ್ತಿದ್ದಿಲ್ಲ. ಹಾಗಾಗಿ ಅವರ ಹುಟ್ಟಿದ್ದು 1500 ವರ್ಷ ಆಗಿದೆ. ಅದಕ್ಕಾಗಿ ನಮ್ಮ ಯುವಕರು ಇವತ್ತಿದು ಬ್ಲಡ್ ಡೊನೇಟ್ ಕಾರ್ಯಕ್ರಮ ಮಾಡಿದ್ದಾರೆ. ಹಾಗಾಗಿ ಅವ್ರಿಗೆ ನಾವು ಒಂದು ಧನ್ಯವಾದ ಹೇಳ್ತೀವಿ. ನಮ್ಮ ಅಧ್ಯಕ್ಷರು ರಫೀಕ್ ಅವರು ಹೇಳ್ದಂಗ ಇವೆಲ್ಲ ಮಾರ್ಗ ನಮಗೆ ನಮ್ಮ ರಾಜಕೀಯ ಗುರು ಶ್ರೀಮಾನ್ಯ ಶ್ರೀ ಇಕ್ಬಾಲ್ ಅನ್ಸಾರಿ ಸಾಹೇಬರು ಅವರ ಹಾಕಿದ್ದು ದಾರಿಯಲ್ಲಿ ಇವತ್ತು ನಾವು ನಡೀತಾ ಇದೀವಿ. ಅದೇ ರೀತಿ ನಮ್ಮ ಅಂಗಡಿ ಸಂಗಣ ಕ್ಯಾಂಪಿನ ಅಧ್ಯಕ್ಷರು ಮೆಹಬೂಬ್ ಸಾಬು ಮತ್ತು ಇಮಾಮ್ ಸಾಬ್ರು, ಇನ್ನ ಬಹಳ ಜನ ಎಲ್ಲರೂ, ಖಾಸಿಂ ಭೈ ಅವರು, ಮತ್ತೆ ನಮ್ಮ ಮುನ್ನಾ, ನಮ್ಮ ಸೈಯದ್, ನಮ್ಮ ಆಜಮ್, ದಾದಾಪೀರ್ ಎಲ್ಲರೂ ಯುವಕರು ಒಂದು ಒಳ್ಳೆ ಕಾರ್ಯಕ್ರಮ ಮಾಡಿದ್ದಾರೆ. ನಿಮ್ಮ ಜೊತೆ ನನಗೆ ಕರೆದು ಒಂದು ಇಲ್ಲಿ ಅವಕಾಶ ಮಾತಾಡಕ್ಕೆ ಅವಕಾಶ ಕೊಟ್ಟಿದ್ದ ಸಲಗ ನಿಮ್ಮೆಲ್ಲರಿಗೂ ನಾನು ಧನ್ಯವಾದವನ್ನು ಹೇಳ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಮೊಹಮ್ಮದಿಯಾ ನೌಜವಾನ್ ಕಮಿಟಿ ಇದು ಸತತ 20 ವರ್ಷದಿಂದನೂ ಬಡವರ ಪರವಾಗಿ ಕೆಲಸ ಮಾಡ್ತಾ ಇದೆ. ಹಾಗೂ 2003-4ರಲ್ಲಿ ಬಹಳಷ್ಟು ಬಡವರು ಮದುವೆ ಮಾಡಿದ್ರು. ಅದೇ ರೀತಿ ಈ ಮೊಹಮ್ಮದಿಯಾ ನೌಜವಾನ್ ಕಮಿಟಿ ಅಧ್ಯಕ್ಷರಾದಂಥ ನಮ್ಮ ಮೈವಣ್ಣ ಆಗಿರ್ಬೋದು, ಕಾಸಿಮಣ್ಣ, ರಫಿ ಅಣ್ಣ, ಜುಬೇರ್ ಅಣ್ಣ, ಮತ್ತೆ ಬಹಳಷ್ಟು ನಮ್ಮ ಯುವಕರು ಎಲ್ಲರೂ ನಮ್ಮ ಫ್ರೆಂಡ್ ಸರ್ಕಲ್ ಅಲ್ಲಿ ದಾದಾಪೀರ್, ಅಲಿ, ಸದ್ದಾಂ, ಬಹಳಷ್ಟು ಮುಸ್ತಫಾ, ಶೋಯಲ್ ಎಲ್ಲರೂ ಇದ್ದಾರೆ. ಬಟ್ ಈ ಜೊತೆಲೆ ಇದ್ಕೊಂಡೇ ಕೆಲಸ ಮಾಡ್ತಾ ಇದೀವಿ ಕಮಿಟಿ ಪರವಾಗಿ. ಈ ಕಮಿಟಿ ಅಂದೇ ಇಂದನೇ ನಾವು ನಡೀತಾ ಇದ್ದೀವಿ. ಕಮಿಟಿ ಬಿಟ್ಟು ನಾವು ಯಾವುದೂ ಇಲ್ಲ. ಇವತ್ತು ಬ್ಲಡ್ ಡೊನೇಟ್ ಕಾರ್ಯಕ್ರಮ ಯಾವ್ದಕ್ಕೆ ಅಂದ್ರೆ ಹಜರತ್ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ಹುಟ್ಟಿದ ದಿನ, ಆ ಕಾರಣಕ್ಕಾಗಿ ಬ್ಲಡ್ ಡೊನೇಟ್ ಇಟ್ಕೊಂಡಿದ್ದೀವಿ. ಆ ಉದ್ದೇಶ ಈ ಬ್ಲಡ್ ಡೊನೇಟ್ ಬಡವರಿಗೆ ಬಹಳಷ್ಟು ಹೆಲ್ಪ್ ಆಗಲಿ ಅನ್ನೋ ಉದ್ದೇಶ ಕಾರಣಕ್ಕಾಗಿ ಮಾಡ್ತಾ ಇದ್ದೀವಿ.
ದಿನಾಚರಣೆ ಅಂಗವಾಗಿ ಈ ದಿನ ದಿನಾಂಕ 5 ಹಜರತ್ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅಂಗವಾಗಿ ಈ ದಿನ 5/9/2025ರಂದು ರಕ್ತದಾನ ಶಿಬಿರ ಹಮ್ಮಿಕೊಳ್ಳಲಾಗಿದೆ. ಈ ಶಿಬಿರಕ್ಕೆ ಎಲ್ಲರೂ ಸಹ ರಕ್ತವನ್ನು ಕೊಟ್ಟಿದ್ದಾರೆ. ಅವರೆಲ್ಲರಿಗೂ ನಾನು ಧನ್ಯವಾದ ಹೇಳುತ್ತೇನೆ.
ಮುಂದಿನ ವಾರ್ತೆಗಳೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.